ಬೇರೆ ಬೇರೆ ಭಾಗ ಏನೇನಿದೆ? ಅಡುಗೆ ಮನೆ ಯಾವ ಕಡೆ ಮಾಡ್ಕೊಂಡಿದ್ದೀರಾ? ಹಳೆ ರೀತಿಯಾಗಿ ಇದೆಯಾ ಅಥವಾ ಮಾಡ್ರನ್ ಮಾಡಿದ್ದೀರಾ?
ಇಲ್ಲ, ಮಾಡ್ರನ್ ಏನು ಮಾಡಿಲ್ಲ, ಅದು ಹೇಗಿದೆಯೋ ಹಾಗೇ ಇದೆ, ಅದು ಹಳೆ ಥರನೇ ಇದೆ.
ಓಕೆ, ಈ ಕಡೆ ಅಡುಗೆ ಮನೆ.
ಹಿಂದ್ಗಡೆ ಎಲ್ಲ ಇದು ಅಡುಗೆ ಮನೆ, ಇದು ಇದೆಲ್ಲ ವಾಶ್ ಮಾಡೋದು, ಕೈ ಇದು ಮಾಡೋದು.
ಹಾಂ, ಒಂದು ರೀತಿಯಾಗಿ.
ಆಮೇಲೆ ನಮ್ದು ಹೋಮ್ ಸ್ಟೇ ಸಾಮಾನೆಲ್ಲ ಇರುತ್ತಲ್ಲ, ಸೊ ಎಲ್ಲ ಇಡೋಕ್ಕೆ ಎಲ್ಲ ಇದಿದೆ.
ಮಾವ ಮತ್ತೆ ಬಾವಮೈದರ ಸಂಬಂಧ ಹೇಗಿತ್ತು ಅದನ್ನ ಹೇಳ್ಬೇಕು.
ತಂದೆ ಸಂಬಂಧ ಆಮೇಲೆ ಫ್ರೀಡಮ್ ಮೂಮೆಂಟ್ಗೆ ಹೋಗಿದ್ದು, ಅವ್ರು ದೀಕ್ಷೆ ತಗೊಳಕ್ಕೆ ಹೋಗಿದ್ದು. 29ಕ್ಕೆ ಅವರಿಬ್ಬರೂ ದೀಕ್ಷೆ ತಗೊಳಕ್ಕೆ ಹೋಗ್ತಾರೆ. ಶಿವಾನಂಜಿ ಅಂತಿರ್ತಾರೆ, ಅವ್ರ ಹತ್ರ ದೀಕ್ಷೆ ತಗೋತಾರೆ.
ಯಾರು?
ನಮ್ಮ ತಂದೆನೂ ಮತ್ತು ಕುವೆಂಪು ಇಬ್ಬರು 29ನೇ ಇಸ್ವಿಲೇ ಹೋಗ್ತಾರೆ.
ಹೌದಾ?
29 ಅಂದರೆ ಅವರಿಗೆ ಒಂದು 25 ವರ್ಷ ಇರ್ಬೋದು. ಅವಾಗಲೇ ಹೋಗಿ ಮಂತ್ರ ದೀಕ್ಷೆ ತಗೋತಾರೆ.
ವೀಕ್ಷಕರೇ, ದೇವಾಂಗಿ ಮನೆದೇವ್ ಸರ್ ಮನೆ ನೋಡ್ದು. ಇದಾದ ನಂತರ ಇವ್ರ ಪೂರ್ವಜರ ಮನೆ ಕುವೆಂಪು ಮತ್ತೆ ಹೇಮಾವತಿ ಅವ್ರ ಮದುವೆ ಆಯ್ತಲ್ಲ, ಆ ಮನೆ ಕರ್ಕೊಂಡು ಹೋಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ಮೇಡಮ್ ಅವರೇ, ಇದು ನೋಡಿ, ಇದು 1931ರಲ್ಲಿ ನಮ್ಮ ಅಜ್ಜ ಇಲ್ಲಿ ಅವರ ಸಿಸ್ಟ್ರು ಹಸ್ಬೆಂಡ್ ತೀರೋಗ್ಬಿಟ್ಟಿರ್ತಾರೆ. ಇನ್ ಮೆಮೊರಿ ಆಫ್ ಹಿಮ್. ಈಗ ಅವಾಗೆಲ್ಲ ಏನೇ ಗೊತ್ತಾ, ಭಾಳ ಹಿಂದೆ we were all Jains. ಈ ನಮ್ಮ ಫ್ಯಾಮಿಲಿಯವರೆಲ್ಲ ಪೂರ್ವಿಕರು ಜೈನ್ಸು. ಆಮೇಲೆ ಏನಾಗುತ್ತೆ, 1600ರಲ್ಲಿ ರಾಮಾಚಾರ್ಯರ ಕಾಲದಲ್ಲಿ by the preachings of Ramacharya ಒಬ್ಬರು ಬಿಟ್ಟಿದೇವರಾಯ ಅಂತ ಒಬ್ಬ ಜೈನ್ ಕಿಂಗ್ ಇರ್ತಾನೆ. ಜೈನಿಸಮಿಂದ ವೈಷ್ಣವಿಸಮಿಗೆ ಕನ್ವರ್ಟ್ ಆಗ್ತಾನೆ. ಈ ರಾಮಾಚಾರ್ಯರು ವೈಷ್ಣವಿಸಮ್ ಟೀಚ್ ಮಾಡ್ತಾರೆ. ಸೊ ಜೈನಿಸಮಿಂದ ಆಗಾಗ ಅವ್ರ ಜೊತೆ ಇದ್ದ ಸಬ್ಜೆಕ್ಟ್ಸ್ ಎಲ್ಲರೂ ಕನ್ವರ್ಟ್ ಆಗಿ ವೈಷ್ಣವೈಟ್ಸ್ ಆಗ್ತಾರೆ. ವೈಷ್ಣವೈಟ್ ಅಂದರೆ ನಾಮ ಹಾಕೋದು.
ಇದೆಲ್ಲ ನಿಮ್ಮದೇ ಪ್ಲ್ಯಾನು ಗಾರ್ಡನಿಂಗ್ ಎಲ್ಲ?
ಹಾಂ, ಗಾರ್ಡನ್ದೆಲ್ಲ ನಂದೇ ಪ್ಲ್ಯಾನ್.
ಅಲ್ಲೆಲ್ಲ ನೋಡ್ತೀವಲ್ಲ, ಎತ್ತಿನ ಗಾಡಿ ಇಟ್ಟಿದ್ದೀರಾ?
ಅದು ನಮ್ದು ಹಳೇದು ಹಿಂದೆ ಎಲ್ಲ ಗಾಡಿ ಅಲ್ಲ, ನಮ್ಮದು ಗಾಡಿನ ನಾವು ತೆಗೆದುಬಿಟ್ವಿ.
ಹಾಂ. ಹ್ಞೂ
ನಮ್ಮ ಗಾಡಿಯೆಲ್ಲ ನಾವು ತೆಗೆದ್ಬಿಟ್ವಿ.
ಹ್ಞೂ
ಆಮೇಲೆ ನಾವು ಹೊಸದಾಗಿ ಒಂದು ಗಾಡಿ ಕೊಂಡ್ಕೊಂಡು ಆ ಗಾಡಿಗೆ ಸುಮ್ಮನೆ ಒಂದು ಇರಲಿ ಅಂತ.
ಹ್ಞೂ. ಓ, ಕೊಂಡ್ಕೊಂಡಿದ್ದಿ ಇರೋದಾ?
ಹಾಂ, ಹಳೇದು ನಾವು ಕೊಟ್ಬಿಟ್ವಿ.
ಹಾಂ. ಇದೇನಿದು, ಇದೇನು ಫೀಲು?
ಅದು ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಸ್ಟ್ಯಾಚ್ಯೂ ಇತ್ತು, ತಗೊಬಂದಿದ್ದು.
ಹಾಂ ಹಾಂ.
ಅದೀಗ ಮಳೆ ಬಿದ್ದು ಮಳೆ ಬಿದ್ದು ಕಲರೇ ಚೇಂಜ್ ಆಗೋಗ್ಬಿಟ್ಟಿದೆ ಈಗ ಅದೀಗ.
ಓಕೆ, ಲೈಟಿಂಗ್ಸ್ ಏನೋ ಕೊಟ್ಟಿದ್ದೀರಲ್ಲ ಕೈಯಲ್ಲಿ.
ಹಾಂ, ಲೈಟಿಂಗ್. ಹಾಂ,
ಓ, ಕೊಕ್ರೆ, ತಾವ್ರೆ, ಹಸು ಎಲ್ಲ ಇಟ್ಬಿಟ್ಟಿದ್ದೀರಲ್ಲ ಮೇಡಮ್.
ತಾವ್ರೆ. ಹಾಂ, ಅದು ತಾವರೆ ಸುಮಾರು 5-6 ಕಲರ್ಸ್ ಇದ್ದಾವೆ ತಾವರೆಗಳು.
ಹ್ಞೂ. ಓ, ಅಲ್ಲಿ ಬಂದಿದೆಯಲ್ಲ ಬ್ಲೂ ಕಲರ್.
ಹಾಂ, ಹೌದು
ಓಕೆ, ಸ್ವಿಮ್ಮಿಂಗ್ ಪೂಲ್ ಇದೆಯಾ?
ಹೌದು, ಸ್ವಿಮ್ಮಿಂಗ್ ಪೂಲ್ ಇದೆ.
ಹಾಂ
ಭಾಳ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡಿಲ್ಲ ಅಂತ ಸದ್ಯಕ್ಕೆ.
ಹಾಂ.